Hi friends, welcome to our YouTube channel Veena Daily Life. So ಇವತ್ತು ನಾವು ಅವ್ರಿಕಾಳು ಸಾರು ಮಾಡತ್ತೀವಿ. ಫಸ್ಟು ಒಂಚರಿಗೆ ನೀರು ಹಾಕೋರಿ. ಈಗ ತೊಳೆದಿಟ್ರು ಅವ್ರಿಕಾಳು. ಈಗ ತೊಳೆದಿಟ್ಕೊಂಡಿರೋ ಆಲೂಗಡ್ಡೆ ಸಿಪ್ಪಿ ತೆಗೆದು ಹೆಚ್ಚಿಟ್ಕೊಂಡೇವು ಅದನ್ನು. ಈಗ ಇದು ಚೆನ್ನಾಗಿ ಬೇಯಲಿ ಫ್ರೆಂಡ್ಸ್. ಈಗ ಇದಕ್ಕೆ ಹಾಕಕ್ಕೆ ಮಿಕ್ಸಿ ರೆಡಿ ಮಾಡ್ಕೊಳ್ಳೋಮ ಪೇಸ್ಟ್. ಹಾಂ, ಹೇಳು.
ಇದು ಒಣ ಕೊಬ್ಬರಿ ತುರಿದಿದ್ದು, ಇದು ಕೊತ್ತಂಬರಿ, ಪುದೀನ, ಇದು ಟೊಮೆಟೊ ಹೆಚ್ಕೊಂಡಿದ್ದು, ಇದು ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದು.
ಸ್ಟಾರ್ಟ್.
ಇದು ಪಲಾವ್ ಎಲೆ, ಇದು ಲವಂಗ, ಆಮೇಲೆ ಇದು ಈ ಮೆಣಸು, ಇದು ಜೀರಿಗೆ. ಇಷ್ಟು ಇದಕ್ಕಾಕಿ ಎಲ್ಲ ರುಬ್ಕೋಬೇಕು. ರುಬ್ಕೋತೀನಿ ಇವಾಗ. ಹಾಂ, ಸರಿ, ಇದನ್ನ ಹಾಕೊಳ್ಳಿ.
ಹಾಯ್ ಹಾಯ್. ಬೇಕಂದ್ರೆ ನಮ್ಮ ಕಡೆ ನೋಡಲ್ಲ ಅದು, ಹೊಟ್ಟೆ ಹಸ್ದಾಗಷ್ಟೇ ನಮ್ಮ ಕಡೆ ನೋಡ್ತದ ಅದು.
ಇದೇ ಔಷಧಿ ಇದೆ.
ನಮ್ಮ ಬೆಕ್ಕು ಇವತ್ತು ಚೆನ್ನಾಗಿ ನಿದ್ದೆ ಮಾಡತೈತಿ, ನಿದ್ದೆ.
ನಾನು
ಹಾಕ. ಈಗ ಅನ್ನಕ್ಕಿಟ್ಟೇನು ಒಂದು ಲೋಟ. ಈಗ ಅದಕ್ಕೆ ಉಪ್ಪು ಹಾಕಿದ್ವಿ. ಈಗ ಇದು ಕುದ್ದೈತಿ. ಇದು ಮಸಾಲೆ ರುಬ್ಬಿಟ್ಕೊಂಡೇವಿ. ಈಗ ಅದು ಮಸಾಲಿನ ಸಾರಿಗೆ ಹಾಕ್ಕೊಂತೇವಿ. ಇದು ಕುದಿಯತ್ತದಕ್ಕೆ ಹಾಕ. ಈಗ ಮನ್ಯಾಗ ಮಾಡ್ಕೊಂಡಿರೋ ಕೆಂಪು ಖಾರ ಹಾಕೊಳಕತ್ತೇನೆ 2 ಸ್ಪೂನು. 2 ಸ್ಪೂನ್ ಖಾರ ಪುಡಿ. ಒಂದು ಅರ್ಧ ಸ್ಪೂನ್ ಉಪ್ಪು. ಒಂದು ಅರ್ಧ ಸ್ಪೂನ್ ಧನಿಯಾ. ಹಾಂ, ಇದು ಮನ್ಯಾಗ ಮಾಡಿದ ಬುನಾಜೀರ ಮಸಾಲ ಅರ್ಧ ಸ್ಪೂನ್. ಅರ್ಧ ಸ್ಪೂನ್ ಅರ್ಶಿನ ಪುಡಿ. ಇದನ್ನಿಷ್ಟು ಈಗ ಸಾಂಬಾರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇವಿ. ಸಾಂಬಾರು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೋರಿ. ಇದು ನಮ್ಮ ಕುದಿಯತೈತಿ. ಹಾಂ, ತಗೋ. ಈಗ ಇದು ನಮ್ಮ ಸಾರಿಂದ ಹಸಿ ಸ್ಮೆಲ್ ಎಲ್ಲ ಹೋಗೈತಿ, ಚೆನ್ನಾಗಿ ಕಾಳು ಕುದ್ದಾವು. ಈಗ ಇದಕ್ಕೆ ನಾವು ಒಗ್ಗರಣೆ ಹಾಕ್ತೇವಿ. ಒಗ್ಗರಣೆಗೆ ನಾವು ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ತೊಗೊಂಡೇವಿ. ಈಗ ಒಗ್ಗರಣೆ ಹಾಕ್ತೇವಿ. ಕೈ ಸುಡ್ತಂತೀಯ.
ಅದನ್ನ ಹಿಡ್ಕೊ, ಕೈಯಾಗ ಬೀಳತ್ತದ. 2 ಸ್ಪೂನ್ ಎಣ್ಣೆ ಹಾಕೋರಿ. ಎಣ್ಣೆ ಒಂಚೂರು ಕಾದೈತಿ, ಈಗ ಜೀರಿಗೆ ಹಾಕ್ಕೊಂತೇವಿ. ಜೀರಿಗೆ ಹಾಕೊಂಡಿಂದ ಸಾಸ್ವಿ, ಸಾಸ್ವಿ ಜೀರಿಗೆ ಚಟ್ಪಟ ಅಂದಿಂದ ಕರಿಬೇವು, ಒಣ ಮೆಣಸಿನ್ಕಾಯಿ ಹಾಕೊಂತೇವಿ. ಒಲೆ ಆರಿಸ್ಬಿಡು ಪಾಪ. ಹಾಕೊಂಡೈತಿ. ಬೆಳ್ಳುಳ್ಳಿ ಹಾಕೋರಿ. ಈಗ ಹಾಕೊಂತೇವೆ ಅದಕ್ಕೀಗ. ಬಸ್. ತೆಗಿ. ಸೊ ನಮ್ಮ ಸಾಂಬಾರು ಈಗ ರೆಡಿ ಆಗೈತಿ ಸಾಂಬಾರು. ಈಗ ಇದು ನಮ್ಮ ಸಾಂಬಾರು ರೆಡಿ ಆಗೈತಿ. ಇದನ್ನ ಇಳಿಸ್ಕೊಂತೇವಿ. ಇದನ್ನ ಇಳಿಸಿ ಈಗ ರೊಟ್ಟಿ ಎಲ್ಲ ತಯಾರಿ ಮಾಡ್ಕೊತೇವಿ. ಹಾಂ, ಈಗ ರೊಟ್ಟಿ ಹಿಟ್ಟು ನಾದ್ಕೊಂಡು ರೆಡಿ ಆಗೈತಿ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡೋದು ತೋರಿಸ್ತೇವಿ. ನಮ್ಮ ಬೆಕ್ಕ ಅಟ್ಲಾಕದ ಕುರ್ಚ ಮೇಲೆ ಕುತ್ಕೊಂಡು.
ಹ್ಞೂ,
ನಾವು ರೊಟ್ಟಿ ಲಟ್ಟಸೆ ಮಾಡ್ತೇವಿ, ಬಡದ್ ಮಾಡಲ್ಲ. ಸುಮ್ಮನೆ ನಿಂತ್ಕೋ. ನಾವು ರೊಟ್ಟಿ ದಪ್ಪ ದಪ್ಪ ಮಾಡ್ತೀವಿ. ತೆಳ್ಳನ್ ರೊಟ್ಟಿ, ಕಡಕನ್ ರೊಟ್ಟಿ ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಒಂಚೂರು ಮೆತ್ತ ಮೆತ್ತಗೆ ಮಾಡ್ಕೊಂಡು ತಿಂತೇವೆ ನಾವು ರೊಟ್ಟಿನ. ಹಾಕ್ ಅರ್ಬಿ ತೋ, ಹಿಂಡ್ಕೊ ಒಂಚೂರು ಅರ್ಬಿನ. ಭಾಳ ಹಿಂಡ್ಬೇಡ, ಒಂಚೂರು ನೀರು ಇರಲಿ. ಹಾಂ, ಒರೆಸ್ರಿ ಈಗ ಅದನ್ನು ಫುಲ್. ಅದು ಹಿಟ್ಟೆಲ್ಲ ಹೋಗ್ಬೇಕು, ಹಂಗೆ ಒರೆಸ್ರಿ. ಒಳ್ಳೆ ಶೆಕಿಗದ. ಹಾಂ, ಈಗ ಅದನ್ನ ಹಿಂಗೆ ಹಿಂಗೆ ಒತ್ತ ತಿರುವಾಡದ. ಒಂಚೂರು ವಿಡಿಯೋ ಹೆಂಗೆ ಹಿಡಿದು ಕೊಟ್ಟರೆ ಹಿಂಗೆ ಹಿಡಿಬೇಕು, ಇಷ್ಟ ಹಿಡಿಬೇಕು.
ಹ್ಞೂ, ಸ್ಟಾಪ್ ಮಾಡು. ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲರೂ ಕುತ್ಕೊಂಡು ಊಟ ಉಣ್ಣಾತೇವೆ ನಾವು. ನಮ್ಮ ಬೆಕ್ಕು ಹಾಲು ಕುಡಿಯತೈತಿ.
ಸಾಕಷ್ಟು.
ಈಗ ನೋಡ್ರಿ, ಮಮ್ಮಿ ಟೇಸ್ಟ್ ಹೇಳ್ತಾಳ ಪಾಪ ಮಾಡಿದ ಸಾರಿಂದ.
ಆಡಿದ್ದಾರೆ ಆಡಿದ್ದಾರೆ, ಇದನ್ನ ಆಡ್ಲಿ ಅಂತ ಅನ್ನಿಸ್ತಾ ಇದೆ. ಡೆಫಿನೆಟ್ಲಿ ನಾನು ಅದನ್ನೇ ಹೇಳ್ತಾ ಇರೋದು.
ಅದಕ್ಕೂ ಬೇಕಂತ.
ಓಯ್.
ಕಟ್ ಮಾಡಿ.
ಬಾಯ್ ಹೇಳ ಎಲ್ಲರಿಗೂ, ಗುಡ್ ನೈಟ್ ಹೇಳು.
ಇನ್ನು ಎರಡು ಉಣ್ಬೇಕದು.
ಓ.